Ballari ಜಿಲ್ಲೆಯ ಕುರುಗೋಡು ತಾಲೂಕಿನ ಸಿಂದಿಗೇರಿ ಗ್ರಾಮದಲ್ಲಿ ಕಬಡ್ಡಿ ಅಭಿಮಾನಿಗಳಿಗೆ ಹಬ್ಬದ ಸಂಭ್ರಮ. ಎರಡನೇ ವರ್ಷದ ಕಬಡ್ಡಿ ಪಂದ್ಯಾವಳಿಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ಜಿಲ್ಲಾಧ್ಯಕ್ಷರು ಕುರಟ್ಟಿ ರಾಜಣ್ಣ ಅಂದೇ ಪರಿಚಿತ ಜಿ ರಾಜಶೇಖರ್ ಚಾಲನೆ ನೀಡಿದರು. ಒಟ್ಟು ಹದಿನಾರು ತಂಡಗಳು ಮೈದಾನಕ್ಕಿಳಿದು ಉತ್ಸಾಹಭರಿತ ಹೋರಾಟ ನಡೆಸಿದವು. ಪ್ರತಿ ಪಂದ್ಯವೂ ಅಭಿಮಾನಿಗಳ ಜೈಕಾರ, ಚಪ್ಪಾಳೆ, ಘೋಷಣೆಗಳಿಂದ ಕ್ರೀಡಾ ಜಾತ್ರೆಯಂತಿತ್ತು. ಅಂತಿಮ ಹಂತದಲ್ಲಿ ಕಗ್ಗಲ್ ಗ್ರಾಮದ ತಂಡ ಅದ್ಭುತ ಸಮನ್ವಯ ತೋರಿಸಿ ಪ್ರತಿಸ್ಪರ್ಧಿಗಳನ್ನ ಮಣಿಸಿ ಚಾಂಪಿಯನ್ ಪಟ್ಟ ಕಕ್ಕಿಸಿಕೊಂಡಿತು. ಜಯಶಾಲಿ ಆಟಗಾರರ ಗೌರವಕ್ಕೆ ಮೈದಾನವನ್ನೇ ಸಂಭ್ರಮದ ಜೈಕಾರಗಳು ಕಂಪಿಸಿದವು. ಆಯೋಜಕರು ಮಾತನಾಡಿ, ಕ್ರೀಡೆಯ ಮೂಲಕ ಶಿಸ್ತು, ದೈಹಿಕ ಸಾಮರ್ಥ್ಯ ಹಾಗೂ ಒಗ್ಗಟ್ಟು ಬೆಳೆಸುವ ಉದ್ದೇಶದಿಂದ ಪ್ರತಿ ವರ್ಷವೂ ಇಂತಹ ಕ್ರೀಡಾಕೂಟ ನಡೆಯಲಿದೆ ಎಂದವು. ಕಬಡ್ಡಿ ಕೇವಲ ಆಟವಲ್ಲ, ಇದು ನಮ್ಮ ಸಂಸ್ಕೃತಿ, ಸಹಕಾರ ಮತ್ತು ಒಗ್ಗಟ್ಟಿನ ಜೀವಂತ ಸಂಕೇತ ಎಂದ ಕುರಟ್ಟಿ ರಾಜಣ್ಣ. ಈ ಸಂದರ್ಭದಲ್ಲಿ ರೈತ ಸಂಘ ಮತ್ತು ಕರವೇ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾದ ಗೋವಿಂದಪ್ಪ, ಜಿಲ್ಲಾ ಯುವ ಅಧ್ಯಕ್ಷರಾದ ಮುತ್ತುರಾಜ್, ಸಿಂದಿಗೇರಿ ಸೊಸೈಟಿ ಅಧ್ಯಕ್ಷರಾದ ವೀರೇಶ್ ಗೌಡ, ಮುಖಂಡರಾದ ದುರ್ಗೇಶ, ಮಲ್ಲಪ್ಪ, ಶ್ರೀನಿವಾಸ್ ಸೇರಿದಂತೆ ಊರಿನ ಮುಖಂಡರು ಇದ್ದರು. Bureau report Aslam Basha, news twenty four Kannada, Kurugodu.
Durgesh ಅವರಿಗೆ ಹಾಗೂ ನಮ್ಮ ರೈತ ಸಂಘದ ಇನ್ನೊಬ್ಬ ನಮ್ಮ ಅಣ್ಣನಾದ ಗಿರಿಮಲ್ಲಪ್ಪನವರಿಗೆ ಹಾಗೂ ನಾನು ಇವತ್ತು ಈ ಕಬಡ್ಡಿ ಆಯೋಜನೆ ಮಾಡಿದಂತ ಚೀನಾ ಮತ್ತು ಅವ್ರದ್ದೆಲ್ಲ ತಂಡದವರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ಕಬಡ್ಡಿ ಒಂದು ಆರೋಗ್ಯ ಕಬಡ್ಡಿ ಒಂದು ಆರೋಗ್ಯ ಆರೋಗ್ಯಕರವಾದ ಊಟ, ಗ್ರಾಮೀಣ ಕ್ರೀಡೆ ಇದು. ಅಂಥದ್ರಲ್ಲಿ ಸಿಂದಗಿರಿಯಲ್ಲಿ ಸತತ ಸತತವಾಗಿ ಮೂರನೇ ವರ್ಷ ಕಬಡ್ಡಿ ಆಯೋಜನೆ ಎಲ್ಲ ನನ್ನ ಅಣ್ಣ ತಮ್ಮರಿಗೆ ತುಂಬ ಯಾವುದೇ ಇರಲಿ, ಈ ಸಿಂದಿಗೇರಿಯಾಗ ಕಬಡ್ಡಿ ಅಂತಲ್ಲ, ಯಾವುದೇ ಆಟಕ್ಕೆ ಇದ್ರೂ ಕೂಡ ನಮಗೆ ಇದು ಮಾಡಿದ್ರೆ ನಾವು ನಿಮ್ ಜೊತೆಗೆ ಜೊತೆಗೆ ನಿಂದಿರ್ತೀವಿ, ಆ ಪ್ರೋತ್ಸಾಹ ಮಾಡ್ತೀವಿ ಅಂತ ನಾನು ಎರಡು ಮಾತು ಮುಗಿಸ್ತೀನಿ.